ಕ್ರಿಸ್ತ ಯೇಸುವಿನ ಸುಮಧುರ ನಾಮದಲ್ಲಿ ತಮ್ಮೆಲ್ಲರನ್ನು ಪ್ರೀತಿಯಿಂದ ನಾನು ವಂದಿಸುವಳಾಗಿದ್ದೇನೆ. ಈ ವಾಕ್ಯ ಧ್ಯಾನ ಪ್ರಾರಂಭಿಸುವುದಕ್ಕಿಂತ ಮೊದಲು ಶಿರವನ್ನು ಬಾಗಿ ಪ್ರಾರ್ಥಿಸುವ. ಪರಿಶುದ್ಧನಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವನ್ನು ಸಲ್ಲಿಸ್ತೇನೆ ಅಪ್ಪ. ದೇವ, ನೀನೆಷ್ಟು ಒಳ್ಳೆಯವನು ಕರ್ತನೆ. ನಿನ್ನ ವಾಕ್ಯದ ಕುರಿತು ಧ್ಯಾನ ಮಾಡುವಾಗಲೂ ನೀನು ನಮ್ಮೊಟ್ಟಿಗಿರು ಸ್ವಾಮಿ. ವಾಕ್ಯದ ಗೂಢಾರ್ಥವನ್ನು ನೀನು ನಮಗೆ ತಿಳಿಸಿಕೊಡು. ನಿನ್ನ ಕೈಗೆ ನಮ್ಮೆಲ್ಲರನ್ನು ಒಪ್ಪಿಸಿಕೊಡುತ್ತೇನೆ. ಈ ಅಲ್ಪ ಸಮಯ ನೀನು ನಿನ್ನ ದಾಸಿಯ ಮೂಲಕ ಮಾತನಾಡು. ಮಾತನಾಡುವ ಮಾತುಗಳ ಮೂಲಕ ಘನಮಾನ ಮಹಿಮೆ ನಿನಗೆ ಸಲ್ಲಲಿ. ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇನೆ ತಂದೆಯೇ, ಆಮೇನ್. ಕ್ರಿಸ್ತನ ಶ್ರಮೆ ಮರಣಗಳ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ಸತ್ಯವೇದ ಭಾಗವು ಶ್ರೀ ಯೋಹಾನನು ಬರೆದ ಸುವಾರ್ತೆ ಹದಿಮೂರನೇ ಅಧ್ಯಾಯ ಇಪ್ಪತ್ತೊಂದರಿಂದ ಮೂವತ್ತರವರೆಗಿನ ವಾಕ್ಯಗಳು. ಪ್ರಿಯರೇ, ಇಲ್ಲಿ ಮುಖ್ಯವಾಗಿ ನಾವು ನೋಡುವಂಥದ್ದು ಯೇಸುವನ್ನು ಹಿಡುಕೊಟ್ಟ ಯೂದನ ಕುರಿತು ನಾವು ನೋಡುತ್ತೇವೆ. ಇಲ್ಲಿರುವಂಥ ಮುಖ್ಯ ಪ್ರಸ್ತಾಪ ದ್ರೋಹಿಗಳನ್ನು ಗುರುತಿಸಿದ್ದು. ದ್ರೋಹಿ ಎಂದರೆ ವಂಚಕ, ವಿಶ್ವಾಸಘಾತುಕ, ಮೋಸ ಮಾಡುವವ, ಅನ್ಯಾಯ ಮಾಡುವವ, ಬಂಡಾಟ ಮಾಡುವವ, ನಂಬಿಕೆಗೆ ದ್ರೋಹವನ್ನು ಎಸಗುವವನನ್ನು ನಾವು ದ್ರೋಹಿ ಎಂಬುದಾಗಿ ಕರೆಯುತ್ತೇವೆ. ಹಾಗಾದರೆ ಈ ಪರಿಚ್ಛೇದದಲ್ಲಿ ಬರುವಂಥ ಈ ಯೂದನು ಯಾರು, ಎಲ್ಲಿಯವನು, ಈತನ ಗುಣನಡತೆಗಳಾವವು? ಯೂದನು ಯೂದಾಯ ಪ್ರಾಂತ್ಯದವನು. ಆದದರಿಂದ ಯೂದನಿಗೆ ಯೂದ ಎನ್ನುವಂಥ ಹೆಸರು ಬಂದಿರಬಹುದು. ಯೇಸುವಿನ ಹನ್ನೆರಡು ಜನ ಶಿಷ್ಯರಲ್ಲಿ ಈತನೊಬ್ಬನು. ಯೇಸು ಆರಿಸಿಕೊಂಡಂಥ ಶಿಷ್ಯನು, ಯೇಸು ಪ್ರೀತಿಸಿದಂಥ ಶಿಷ್ಯನು ಯೂದನಾಗಿದ್ದನು.
ವೃತ್ತಿಯಲ್ಲಿ ಯೂದನು ಖಜಾಂಚಿಯಾಗಿದ್ದನು. ಹಣಕಾಸಿನ ವ್ಯವಹಾರವನ್ನು ನೋಡಿಕೊಳ್ಳುತ್ತಿದ್ದನು. ಯೂದನಲ್ಲಿ ತಾರತಮ್ಯವಿತ್ತು. ಯೂದನು ವಂಚಕನಾಗಿದ್ದನು. ಅಷ್ಟು ಮಾತ್ರವಲ್ಲದೆ ಕುಯುಕ್ತಿಯುಳ್ಳವನಾಗಿದ್ದನು. ಯೇಸುವು ಯೂದನ ದ್ರೋಹಗಳನ್ನು ಗುರುತಿಸಿದರೂ ಎಲ್ಲಿಯೂ ಆತನು ಬಹಿರಂಗಪಡಿಸಲಿಲ್ಲ. ಆತನ ಯೋಗ್ಯತೆಗೆ ಧಕ್ಕೆ ತರಲಿಲ್ಲ, ಅವನನ್ನು ಕಡೆಗಣಿಸಲಿಲ್ಲ. ಗುರುವನ್ನು ಪ್ರೀತಿಸಿದ ಶಿಷ್ಯ ಯೂದನು ತಾನೇ ಮೂವತ್ತು ರೂಪಾಯಿ ಬೆಳ್ಳಿ ನಾಣ್ಯಕ್ಕೆ ಯೇಸುವನ್ನು ಹಿಡುಕೊಡುವುದನ್ನು ನಾವು ನೋಡುತ್ತೇವೆ. ಅಂದರೆ ಆತನಲ್ಲಿ ನಿಜವಾದ ಪ್ರೀತಿ ಇರಲಿಲ್ಲ, ಕುಯುಕ್ತಿಯುಳ್ಳವನಾಗಿದ್ದನು. ಹಣಕ್ಕಾಗಿ ಆಸೆ ಪಟ್ಟನು, ಯೇಸುವನ್ನು ಹಿಡುಕೊಟ್ಟನು ಮತ್ತು ಯೇಸುವನ್ನು ತಿರಸ್ಕರಿಸಿದನು. ಇವನು ಹತಸಾಕ್ಷಿಯಾಗುವುದಕ್ಕಿಂತ ಮುಂಚೆ ಯೇಸುವನ್ನು ಮುದ್ದಿಟ್ಟು ಹಿಡುಕೊಟ್ಟನು ಎಂಬುದಾಗಿ ನಾವು ನೋಡುತ್ತೇವೆ. ಅಷ್ಟು ಮಾತ್ರವಲ್ಲದೆ ಯೂದನು ಹೊಟ್ಟೆಯಲ್ಲಿ ಹಗೆಯನ್ನು, ತುದಿ ನಾಲಿಗೆಯಲ್ಲಿ ಪ್ರೀತಿಯ ನಾಟಕವನ್ನು ಆಡುತ್ತಿದ್ದನು, ಪ್ರೀತಿಯನ್ನಿಟ್ಟುಕೊಂಡಿದ್ದನು. ರಕ್ಷಕನ ಬಳಿ ಪ್ರೀತಿಯ ಮಾತುಗಳನ್ನಾಡಿ ಮುದ್ದಿಟ್ಟು ಗುರುದ್ರೋಹವನ್ನು ಮಾಡಿದವನು ಯೂದನು. ಕಡೆಯಲ್ಲಿ ಯೆರೂಸಲೇಮಿನ ಒಂದು ಮರಕ್ಕೆ ನೇಣು ಹಾಕಿಕೊಂಡು ಸತ್ತನು ಎಂಬುದಾಗಿ ನಾವು ನೋಡುತ್ತೇವೆ. ನನ್ನ ಪ್ರೀತಿಯ ದೇವ ಜನರೇ, ಯೂದನಲ್ಲಿ ಇಷ್ಟೆಲ್ಲ ಕೆಟ್ಟ ಗುಣಗಳಿದ್ದವು. ಯೇಸುವಿಗೆ ಗೊತ್ತಿರಲಿಲ್ಲವೋ? ಗೊತ್ತಿತ್ತು, ಖಂಡಿತವಾಗಿ ಗೊತ್ತಿತ್ತು. ಹಾಗಾದರೆ ಯಾಕೆ ಯೇಸುವು ಯೂದನನ್ನು ಆರಿಸಿಕೊಂಡನು, ತನ್ನ ಶಿಷ್ಯನನ್ನಾಗಿ ಮಾಡಿಕೊಂಡನು? ದೇವರಿಗೆ ಗೊತ್ತಿರಲಿಲ್ಲವೋ ಯೂದನ ಸ್ವಭಾವ? ಗೊತ್ತಿತ್ತು. ಪ್ರಿಯರೇ, ನಮ್ಮ ಯೇಸು ಕ್ರಿಸ್ತನು ನೀತಿವಂತರನ್ನು ಕರೆಯುವುದಕ್ಕಾಗಿ ಆತನು ಬರಲಿಲ್ಲ. ಪಾಪಿಗಳನ್ನು ಹುಡುಕಿ ರಕ್ಷಿಸುವುದಕ್ಕೋಸ್ಕರ ಆತನು ಈ ಲೋಕಕ್ಕೆ ಬಂದನು. ಪಾಪಿಗಳನ್ನು ಆತನು ಪ್ರೀತಿಸಿದನು. ಅಷ್ಟು ಮಾತ್ರವಲ್ಲದೆ ಯೋಹಾನನು ಬರೆದ ಸುವಾರ್ತೆ ಮೂರು ಹದಿನಾರರಲ್ಲಿ ನಾವು ನೋಡುತ್ತೇವೆ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು. ಹೀಗಿರುವಾಗ ನಾವ್ಯಾರು ನೀತಿವಂತರಲ್ಲ.
ಯೇಸು ಕ್ರಿಸ್ತನು ತನ್ನ ರಕ್ತದ ಮೂಲಕ ನಮ್ಮನ್ನು ತೊಳೆದು ಶುದ್ಧೀಕರಿಸಿ ತನ್ನ ಮಕ್ಕಳನ್ನಾಗಿ ಆರಿಸಿಕೊಂಡದರಿಂದ ನಾವು ದೇವರ ಮಕ್ಕಳಾಗಿದ್ದೇವೆ. ಯೋಹಾನ ಒಂದು ಹನ್ನೆರಡರಲ್ಲಿ ನಾವು ನೋಡುತ್ತೇವೆ, ಯಾರ್ಯಾರು ಆತನನ್ನು ಅಂಗೀಕರಿಸಿದರು, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರು, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡುತ್ತೇವೆ. ಆದ್ದರಿಂದ ಪ್ರಿಯರೇ, ನಾವು ದೇವರ ಮಕ್ಕಳು, ದೇವರಿಂದ ನಾವು ಅಧಿಕಾರವನ್ನು ಪಡೆದುಕೊಂಡಿದ್ದೇವೆ. ಇಲ್ಲಿ ಯೂದನ ಕುರಿತು ನಾವು ನೋಡುವಾಗ ಯೋಹಾನನು ಬರೆದ ಸುವಾರ್ತೆ ಹದಿಮೂರನೇ ಅಧ್ಯಾಯ ಇಪ್ಪತ್ತೊಂದನೇ ವಚನ ಬಹಳ ಬಹಳ ಸ್ಪಷ್ಟವಾಗಿ ನಮಗೆ ತಿಳಿಸುತ್ತದೆ, ಯೇಸು ಆತ್ಮದಲ್ಲಿ ತತ್ತರಗೊಂಡನು ಎಂಬುದಾಗಿ. ಯಾಕೆ ತತ್ತರಗೊಂಡನು? ಯಾರಿಗಾಗಿ ತತ್ತರಗೊಂಡನು? ಯಾತಕ್ಕಾಗಿ ತತ್ತರಗೊಂಡನು ಎಂಬುದಾಗಿ. ಪ್ರಿಯರೇ, ತತ್ತರ ಅಂದರೆ ಭಯ, ದುಃಖ, ನಡುಗುವ ಪ್ರಕ್ರಿಯೆ ಅಥವಾ ನಡುಗುವ ಕ್ರಿಯೆಗೆ ತತ್ತರ ಎಂಬುದಾಗಿ ಕರೆಯುತ್ತೇವೆ. ಯಾಕೆ ಯೇಸು ತತ್ತರಗೊಂಡನು ಅಥವಾ ಭಯಗೊಂಡನು? ಒಬ್ಬ ವ್ಯಕ್ತಿ ನನ್ನನ್ನು ಹಿಡುಕೊಡುವನು ಎಂಬುದಾಗಿ ಆತನು ತತ್ತರಗೊಂಡನು. ಯಾತಕ್ಕಾಗಿ ತತ್ತರಗೊಂಡನು ಅಥವಾ ದುಃಖಗೊಂಡನು? ನಾನು ಆರಿಸಿಕೊಂಡ ಶಿಷ್ಯನೇ ನನ್ನನ್ನು ಹಿಡುಕೊಡುವನು ಎಂಬುದಾಗಿ ಆತನು ತತ್ತರಗೊಂಡನು. ಇನ್ನು ಯಾರ ವಿಷಯದಲ್ಲಿ ತತ್ತರಗೊಂಡನು? ತುತ್ತನ್ನು ಅದ್ದಿಕೊಟ್ಟ ಸೀಮೋನನ ಮಗನಾದ ಇಸ್ಕರಿಯೋತ ಯೂದನ ವಿಷಯದಲ್ಲಿ ಆತನು ತತ್ತರಗೊಂಡನು. ನನ್ನ ಪ್ರೀತಿಯ ಶಿಷ್ಯ, ನಾನು ಆರಿಸಿಕೊಂಡಂಥ ಶಿಷ್ಯನೇ ನನ್ನನ್ನು ಹಿಡುಕೊಡುವನು ಎಂಬುದಾಗಿ ಯೇಸು ಆತ್ಮದಲ್ಲಿ ತತ್ತರಗೊಂಡನು, ದುಃಖಗೊಂಡನು. ಯೂದನು ವಂಚಕನಾಗಿದ್ದನು. ತೋರಿಕೆಗಾಗಿ ಯೇಸುವನ್ನು ಪ್ರೀತಿಸುತ್ತಿದ್ದನು, ನಾಟಕವಾಡುತ್ತಿದ್ದನು. ತಾನು ಯೇಸುವಿನ ಶಿಷ್ಯನು, ಖಜಾಂಚಿ ಎಂಬ ಹೆಗ್ಗಳಿಕೆ ಆತನಲ್ಲಿತ್ತು. ಆದರೆ ಯೇಸು ಯೂದನನ್ನು ಯಥಾರ್ಥವಾಗಿ ಪ್ರೀತಿಸಿದನು. ಪ್ರೀತಿಸಿದ್ದು ಮಾತ್ರವಲ್ಲದೆ ಅವನಿಗೆ ರೊಟ್ಟಿಯನ್ನು ಅದ್ದಿ ಅವನ ಬಾಯಿಗೆ ನೀಡುವ ಮೂಲಕ ತನ್ನನ್ನೇ ತಗ್ಗಿಸಿಕೊಂಡು ಆತನನ್ನು ಪ್ರೀತಿಸಿದನು.
ಯೇಸುವು ದ್ರೋಹಿಯನ್ನು ಗುರುತಿಸಿದನು, ಆದರೆ ಅವನ ಮೇಲೆ ಸೇಡು ತೀರಿಸಿಕೊಳ್ಳಲಿಲ್ಲ. ಪ್ರಿಯರೇ, ಶಿಷ್ಯರಲ್ಲಿ ಒಂದು ರೀತಿಯ ಗೊಂದಲಮಯ ವಾತಾವರಣ ಉಂಟಾಯಿತು. ಯಾಕಿರಬಹುದು? ಯಾಕಂದರೆ ಯೇಸು ತಾನೇ ಹೇಳಿದ ಮಾತು, ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನಿಮ್ಮಲ್ಲಿ ಒಬ್ಬನು ನನ್ನನ್ನು ಹಿಡುಕೊಡುವನು ಎಂಬುದಾಗಿ. ಶಿಷ್ಯರು ಒಬ್ಬರಿಗೊಬ್ಬರು ತಮ್ಮ ಮುಖವನ್ನು ನೋಡಿಕೊಳ್ಳುತ್ತಾರೆ, ಯಾರಿರಬಹುದು, ಯಾರಿರಬಹುದು, ಯಾಕೆ ಯೇಸು ಈ ಮಾತನ್ನು ಹೇಳಿದನು ಎಂಬ ಗೊಂದಲದ ವಾತಾವರಣ ಅವರಲ್ಲಿ ಉಂಟಾಯಿತು. ಆದರೆ ಅವರಿಗೆ ಗೊತ್ತಾಗಲಿಲ್ಲ. ಆಗ ಯೇಸುವು ಪ್ರೀತಿಸಿದ ಯೇಸುವಿನ ಪ್ರೀತಿಯ ಶಿಷ್ಯ ಯೋಹಾನನು ಯೇಸುವಿನ ಎದೆಗೆ ಒರಗಿಕೊಂಡಿದ್ದ. ಪೇತ್ರನು ಆ ಶಿಷ್ಯನನ್ನು ಕರೆದು ಸನ್ನೆ ಮಾಡಿ, ನೀನು ಯೇಸುವಿನ ಹತ್ತಿರ ಕೇಳು, ಅವನು ಯಾರು ಎಂಬುದಾಗಿ ಎಂದು ಸನ್ನೆಯ ಮೂಲಕ ಕೇಳಿದಾಗ ಯೋಹಾನನು ಯೇಸುವಿನ ಎದೆಯ ಕಡೆಗೆ ಬೊಗ್ಗಿಕೊಂಡು, ಸ್ವಾಮಿ, ಅವನ್ಯಾರು ಎಂಬುದಾಗಿ ನನಗೆ ತಿಳಿಸು ಎಂಬುದಾಗಿ ಹೇಳಿದಾಗ, ಪ್ರಿಯರೇ, ಯೇಸು ಹೇಳಿದ ಮಾತು, ನಾನು ಯಾರಿಗೆ ಅದ್ದಿ ರೊಟ್ಟಿಯನ್ನು ಬಾಯಲ್ಲಿ ಇಡುವೆನು ಅವನೇ ನನ್ನನ್ನು ಹಿಡುಕೊಡುವನು ಎಂಬುದಾಗಿ ಯೇಸು ಶಿಷ್ಯನಿಗೆ ಹೇಳ್ತಾನೆ. ಪ್ರಿಯರೇ, ಕೂಡಲೇ ಆತನು ಅದ್ದಿ ರೊಟ್ಟಿಯನ್ನು ಸೀಮೋನನ ಮಗನಾದ ಇಸ್ಕರಿಯೋತ ಯೂದನಿಗೆ ಕೊಡ್ತಾನೆ. ಆ ತುತ್ತನ್ನು ತೆಗೆದುಕೊಂಡ ಕೂಡಲೇ ಸೈತಾನನು ಯೂದನೊಳಗೆ ಹೊಕ್ಕನು. ಅವನು ಅಲ್ಲಿಂದ ಹೊರಟು ಹೊರಗಡೆ ಹೋಗ್ತಾನೆ. ದೇವರ ವಾಕ್ಯ ನಮಗೆ ಸ್ಪಷ್ಟವಾಗಿ ಹೇಳ್ತದೆ, ಆಗ ಕತ್ತಲೆಯಾಗಿತ್ತು. ನನ್ನ ಪ್ರೀತಿಯ ದೇವಜನರೇ, ಯೂದನು ಕತ್ತಲೆಯ ಜೀವನವನ್ನು ಆರಿಸಿಕೊಂಡನು. ಬೆಳಕಿನ ಕಡೆಗೆ ಹೋಗಲು ಆತನಿಗೆ ಮನಸ್ಸಿರಲಿಲ್ಲ. ಆದ್ದರಿಂದ ಆ ತುತ್ತನ್ನು ತೆಗೆದುಕೊಂಡ ಕೂಡಲೇ ಸೈತಾನನು ಅವನನ್ನು ಆವರಿಸಿಕೊಂಡನು. ಆತನು ಹೊರನಡೆದನು, ಕತ್ತಲಾಗಿತ್ತು. ಕತ್ತಲೆಯನ್ನು ಆತನು ಇಷ್ಟಪಡುವುದನ್ನು ನಾವು ನೋಡುತ್ತೇವೆ. ಪ್ರಿಯರೇ, ನಮ್ಮಲ್ಲಿ ಬರುವಂಥ ಒಂದು ಪ್ರಶ್ನೆ, ದೇವರು ಅವನಿಗೆ ತನ್ನ ತಪ್ಪನ್ನು ತಿದ್ದಿಕೊಳ್ಳಲು ಅವಕಾಶ ಕೊಡಲಿಲ್ಲವೋ? ಖಂಡಿತವಾಗಿ ಆತನು ಅವಕಾಶವನ್ನು ಕೊಟ್ಟನು. ಹಲವಾರು ಬಾರಿ ಆತನು ಅವಕಾಶ ಕೊಟ್ಟನು. ಆದರೆ ಯೂದನಿಗೆ ಬದಲಾಗಲು ಮನಸ್ಸಿರಲಿಲ್ಲ. ಯಾಕಂದರೆ ಆತನು ಸಂಪೂರ್ಣವಾಗಿ ಸೈತಾನನಿಗೆ ದಾಸನಾಗಿದ್ದನು. ಸೈತಾನನೊಟ್ಟಿಗೆ ಆತನು ಜೀವನವನ್ನು ಪ್ರಾರಂಭಿಸಿದನು. ಬೆಳಕಿಗೆ ಬೆನ್ನನ್ನು ಹಾಕಿ ಕತ್ತಲೆಗೆ ಮುಖ ಮಾಡಿ ಆತನು ಹೊರ ನಡೆದನು. ಆದ್ದರಿಂದ ಸೈತಾನನು ಅವನೊಟ್ಟಿಗೆ ಇದ್ದನು.
ಅವನು ದೇವರಿಂದ ದೂರ ಹೋದನು. ಬೆಳಕಿಗಿಂತ ಕತ್ತಲನ್ನು ಆತನು ಪ್ರೀತಿಸತೊಡಗಿದನು. ಆದುದರಿಂದ ಯೇಸು ಅವನಿಗೆ ಹೇಳಿರುವ ಇನ್ನೊಂದು ಮಾತು ಯೋಹಾನನು ಬರೆದ ಸುವಾರ್ತೆ ಹದಿಮೂರನೇ ಅಧ್ಯಾಯ ಇಪ್ಪತ್ತೇಳರಲ್ಲಿ ನಾವು ನೋಡುತ್ತೇವೆ, ನೀನು ಮಾಡುವುದನ್ನು ಬೇಗನೆ ಮಾಡಿ ಮುಗಿಸು ಎಂಬುದಾಗಿ ಎಂಬ ಆಯ್ಕೆಯನ್ನು ಆತನಿಗೆ ಕೊಡ್ತಾನೆ. ಅಲ್ಲಿಯೂ ಸಹ ತಿದ್ದಿಕೊಳ್ಳಲಿಕ್ಕೆ ಆತನಿಗೆ ಮನಸ್ಸು ಇದ್ದಿರಬಹುದೇನೋ ಗೊತ್ತಿಲ್ಲ, ಆದರೆ ಆಯ್ಕೆ ದೇವರು ಕೊಡ್ತಾನೆ. ಆತನಿಗೆ ಮನಸ್ಸಿರಲಿಲ್ಲ, ಆತನು ತನ್ನನ್ನು ತಾನು ತಿದ್ದಿಕೊಳ್ಳಲಿಲ್ಲ. ಈ ಮಾತನ್ನು ಯಾಕೆ ಯೇಸು ಹೇಳಿದನು ಎಂಬುದಾಗಿ ಶಿಷ್ಯರಿಗೆ ಅರ್ಥವಾಗಲಿಲ್ಲ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮತ್ತಾಯ ಇಪ್ಪತ್ತಾರು ಇಪ್ಪತ್ನಾಲ್ಕರಲ್ಲಿ ನಾವು ನೋಡುತ್ತೇವೆ, ಯಾವನು ಮನುಷ್ಯ ಕುಮಾರನನ್ನು ಹಿಡುಕೊಡುವನು ಅಂಥವನ ಗತಿಯನ್ನು ನಾನು ಏನು ಹೇಳಲಿ, ಅವನು ಹುಟ್ಟದಿದ್ದರೆ ಒಳ್ಳೆಯದಿತ್ತು ಎಂಬುದಾಗಿ. ಯಾಕಂದರೆ ನಮ್ಮ ದೇವರು ದುಷ್ಟನ ಸಾವಿನಲ್ಲಿ ಲೇಶವಾದರೂ ಸಂತೋಷ ಪಡುವವನಲ್ಲ. ಆದುದರಿಂದ ನನ್ನ ಪ್ರೀತಿಯ ದೇವಜನರೇ, ಅಲ್ಲಿ ಯೇಸು ಹೇಳಿದ ಮಾತು, ನಿಮ್ಮಲ್ಲಿ ಒಬ್ಬನು ನನ್ನನ್ನು ಹಿಡುಕೊಡುವನು ಎಂಬುದಾಗಿ ಹೇಳಿದಾಗ ಯೂದನಿಗೆ ಗೊತ್ತಿತ್ತು, ಯೇಸು ನನ್ನ ಕುರಿತು ನನ್ನ ಬಗ್ಗೆಯೇ ಹೇಳುತ್ತಿದ್ದಾನೆ ಎಂಬುದಾಗಿ. ಆದರೆ ಬದಲಾವಣೆ ಜೀವಿತಕ್ಕಾಗಿ ಯೇಸು ಕಡೇ ಗಳಿಗೆಯಲ್ಲಿ ಆತನಿಗೆ ಸಮಯವನ್ನು ಕೊಟ್ಟರು. ಆತನು ಬದಲಾಗಲಿಲ್ಲ. ಯಾಕಂದರೆ ಆತನ ಮನಸ್ಸಿನಲ್ಲಿ ಸೈತಾನನು ತುಂಬಿಕೊಂಡಿದ್ದನು. ಸಂಪೂರ್ಣವಾಗಿ ಆತನು ಸೈತಾನನಿಗೆ ದಾಸನಾಗಿ ಬಿಟ್ಟಿದ್ದನು. ಕ್ರಿಸ್ತನಲ್ಲಿ ಪ್ರಿಯರೇ, ಯೂದನ ಹಾಗೆ ನಾವಲ್ಲ. ಬದಲಾವಣೆ ಬೇಕಾಗಿದೆ. ಸಮಯ ಅವಕಾಶ ಬೇಕಾದಷ್ಟು ಇದ್ದರೂ ಯೂದನು ಬದಲಾಗಲಿಲ್ಲ. ದೇವರು ನಮಗೆ ಸಮಯ ಅವಕಾಶ ಕೊಟ್ಟಿದ್ದಾನೆ. ಇದೇ ಕೃಪಾ ಸಮಯ, ಇದೇ ರಕ್ಷಣೆಯ ದಿನ. ಬದಲಾಗಲು ಮನಸ್ಸಿದೆಯೋ? ದೇವರ ಕೃಪಾ ವಾಗ್ದಾನವನ್ನು ಹೊಂದಿಕೊಳ್ಳುವ ತಡ ಮಾಡುವುದು ಬೇಡ. ನಾಳೆ ಎಂಬುದಾಗಿ ಕೊಚ್ಚಿಕೊಳ್ಳಬೇಡ. ಒಂದು ದಿನದೊಳಗಾಗಿ ಏನಾಗೋದು ನಮಗೆ ಗೊತ್ತಿಲ್ಲ. ಆದ್ದರಿಂದ ದೇವರು ಕೊಟ್ಟ ಸಮಯವನ್ನು ನಾವು ಉಪಯೋಗಿಸಿಕೊಳ್ಳುವ. ನನ್ನ ಪ್ರೀತಿಯ ದೇವಜನರೇ, ನಮ್ಮ ಯೇಸುವು ಮನುಷ್ಯನ ಹಾಗೆ ಹೊರಗಿನ ತೋರಿಕೆಯನ್ನು ಆತನು ನೋಡುವನಲ್ಲ, ಮನುಷ್ಯನ ಅಂತರಂಗವನ್ನು ಆತನು ನೋಡುವನಾಗಿದ್ದಾನೆ, ಮನುಷ್ಯನ ಹೃದಯವನ್ನು ಆತನು ನೋಡುವನಾಗಿದ್ದಾನೆ.
ದಾವೀದನ ಕೀರ್ತನೆ ನೂರ ಮೂವತ್ತೊಂಬತ್ತರಲ್ಲಿ ನಾವು ನೋಡುತ್ತೇವೆ, ದೇವಾ ನನ್ನನ್ನು ಪರೀಕ್ಷಿಸಿ ತಿಳುಕೊಂಡಿದ್ದಿ, ನಾನು ಏಳುವುದು, ಮಲಗುವುದು, ಕುಳಿತುಕೊಳ್ಳುವುದು, ನಡೆಯುವುದು ಎಲ್ಲವೂ ನಿನಗೆ ಗೋಚರವಾಗಿದೆ. ತಾಯಿಯ ಗರ್ಭದಲ್ಲಿ ಕೇವಲ ಪಿಂಡವಾಗಿರುವಾಗಲೇ ನೀನು ನನ್ನ ಬಗ್ಗೆ ತಿಳಿದುಕೊಂಡಿದ್ದಿ. ಯಾಕಂದರೆ ನಮ್ಮ ದೇವರು ಸರ್ವವ್ಯಾಪಿಯಾಗಿದ್ದಾನೆ. ಹೊರ ಪ್ರಪಂಚದಲ್ಲಿ ನಾವು ದೊಡ್ಡ ಹೆಸರು ಮಾಡಿರಬಹುದು, ಎಲ್ಲದರಲ್ಲಿಯೂ ನಮ್ಮ ಹೆಸರು ಪ್ರಖ್ಯಾತಿಗೆ ಬರಬೇಕು, ಇತರರನ್ನು ತುಳಿದು ನಾನು ಮೇಲೆ ಬರಬೇಕು, ನಾನು ಪ್ರಖ್ಯಾತಿ ಹೊಂದಬೇಕು, ನನ್ನ ಹೆಸರು ಬರಬೇಕು, ನನಗೆ ಗೌರವ ಸಲ್ಲಿಸಬೇಕು, ನನ್ನ ಮಾತನ್ನು ಎಲ್ಲರೂ ಕೇಳಬೇಕು, ಎಲ್ಲರೂ ನನ್ನನ್ನು ಸನ್ಮಾನಿಸಬೇಕು, ನನ್ನನ್ನು ಹಿಂಬಾಲಿಸಬೇಕು, ನಾನು ಹೇಳಿದ ಹಾಗೆ ಕೇಳಬೇಕು. ಆದರೆ ಆದರೆ ನಮ್ಮ ಹೃದಯ ದೇವರ ಮುಂದೆ ಬಟ್ಟ ಬಯಲಾಗಿದೆ. ಮನುಷ್ಯರ ಮುಂದೆ ನೀನು ಒಳ್ಳೆಯವನಾಗಿರಬಹುದು, ಮನುಷ್ಯನನ್ನು ನೀನು ಮೆಚ್ಚಿಸಬಹುದು, ಆದರೆ ದೇವರ ಮುಂದೆ ದೇವರನ್ನು ಮೆಚ್ಚಿಸಲು ನಿನ್ನಿಂದ ಸಾಧ್ಯವೋ? ಒಬ್ಬರ ದುಃಖದಲ್ಲಿ, ನೋವಿನಲ್ಲಿ, ಕಣ್ಣೀರಿನಲ್ಲಿ, ಕಷ್ಟದಲ್ಲಿ ಆದರಿಸಿದ ನೀನು, ಸಂತೈಸದ ನೀನು, ಸಹಾಯ ಮಾಡದ ನೀನು, ನಿನ್ನ ಸ್ವಾರ್ಥಕ್ಕಾಗಿ ಇನ್ನೊಬ್ಬರ ಮೇಲೆ ಅಪವಾದ ಹಾಕಿ ಅವರನ್ನು ತುಳಿದು ಹೀನೈಸಿ ಎಷ್ಟು ಸೇವೆ ಮಾಡಿದರೇನು, ಪ್ರಸಂಗ ಮಾಡಿದರೇನು, ದೊಡ್ಡ ಹುದ್ದೆಯನ್ನು ಅಲಂಕರಿಸಿದರೇನು, ಏನು ಪ್ರಯೋಜನ? ಒಂದಲ್ಲ ಒಂದು ದಿನ ನೀನು ದೇವರ ಮುಂದೆ ಲೆಕ್ಕ ಕೊಡಬೇಕು. ದೇವರ ಕೋಪದಿಂದ ತಪ್ಪಿಸಿಕೊಳ್ಳಲು ಯಾರಿಂದಲೂ ಸಾಧ್ಯವಿಲ್ಲ. ಯೂದನು ಸಹ ಯೇಸುವಿನ ಶಿಷ್ಯನಾಗಿರಲಿಲ್ಲವು, ಯೇಸುವಿನ ಸೇವೆ ಮಾಡಲಿಲ್ಲವು, ಖಜಾಂಚಿಯಾಗಿ ಕೆಲಸವನ್ನು ನಿರ್ವಹಿಸಲಿಲ್ಲವು, ಯೇಸುವಿನ ಒಟ್ಟಿಗೆ ಇರಲಿಲ್ಲವು. ಪ್ರಿಯರೇ, ಯೇಸುವಿನ ಒಟ್ಟಿಗೆ ಇದ್ದು ಮುದ್ದಿಟ್ಟು ಆತನನ್ನು ಹಿಡುಕೊಡಲಿಲ್ಲವು.
ನನ್ನ ಪ್ರಿಯ ದೇವಜನರೇ, ಇಂದು ನಾನು ಮತ್ತು ನೀವು ನಮ್ಮ ಹೃದಯಗಳಲ್ಲಿ ಏನಾಗಿದ್ದೇವೆ? ಹೃದಯವನ್ನು ಪರೀಕ್ಷಿಸುವ ದೇವರಿಗೆ ಎಲ್ಲವೂ ಬಯಲಾಗಿದೆ. ಆತನು ನಮ್ಮನ್ನು ಪರಿಶೋಧಿಸಿ ತಿಳಿದುಕೊಂಡಿದ್ದಾನೆ. ಆತನ ಕಣ್ಣಿಗೆ ಮರೆಯಾದದ್ದು ಯಾವುದೂ ಇಲ್ಲ. ಅಂದ ಮೇಲೆ ನಾವು ಇತರರನ್ನು ಮೆಚ್ಚಿಸುವುದಕ್ಕಾಗಿದ್ದೆವು ಅಥವಾ ಲೋಕದವರನ್ನು ಮೆಚ್ಚಿಸುವುದಕ್ಕಾಗಿದ್ದೆವು? ಆತನು ಇಂದು ನಮ್ಮನ್ನು ಎಚ್ಚರಿಸುತ್ತಿದ್ದಾನೆ. ನೀನು ತಣ್ಣಗೂ ಅಲ್ಲ, ಬೆಚ್ಚಗೂ ಅಲ್ಲ, ನಿನ್ನನ್ನು ನನ್ನ ಬಾಯೊಳಗಿಂದ ಕಾರಿ ಬಿಡುವೆನು ಎಂಬುದಾಗಿ. ನನ್ನ ಪ್ರಿಯರೇ, ಕಡೆಯದಾಗಿ ಯೂದನ ಅಂತ್ಯ. ಯೆರೂಸಲೇಮಿನ ಒಂದು ಮರಕ್ಕೆ ನೇಣು ಬಿಗಿದುಕೊಂಡು ಹೊಟ್ಟೆ ಒಡೆದು ತಲೆ ಕೆಳಗಾಗಿ ಆತನು ಸಾಯುವುದನ್ನು ನಾವು ನೋಡುತ್ತೇವೆ. ಪ್ರಿಯರೇ, ಆತನು ಎಂಥ ಘೋರ ದುರಂತಕ್ಕೆ ಒಳಗಾದನು. ನನ್ನ ಪ್ರೀತಿಯ ದೇವಜನರೇ, ದೇವರು ನಮ್ಮನ್ನು ತಿದ್ದಿಕೊಳ್ಳಲು ಅನೇಕ ಬಾರಿ ಅವಕಾಶಗಳನ್ನು ಕಲ್ಪಿಸಿಕೊಟ್ಟರು. ನಾವು ದೇವರ ಕಿವಿಗೆ ಕಿವಿ ಕೊಡದೆ, ದೇವರ ಮಾತನ್ನು ಆಲಿಸದೆ ದೇವರಿಂದ ನಾವು ದೂರ ಹೋಗಿದ್ದೇವೆ. ಪ್ರಿಯರೇ, ಇದೇ ಒಳ್ಳೆ ಸಂದರ್ಭ ದೇವರು ನಮಗಾಗಿ ಕೊಟ್ಟಿದ್ದಾನೆ. ಮಗನೇ, ಮಗಳೇ, ಒಳ್ಳೆಯದು ಕೆಟ್ಟದ್ದು ನಾನು ನಿನ್ನ ಕೈಯಲ್ಲಿ ಕೊಟ್ಟಿದ್ದೇನೆ. ಜೀವ ಮರಣ ಆಯ್ಕೆ ನಮ್ಮ ಕೈಯಲ್ಲಿದೆ. ಯಾವುದು ಬೇಕು? ಪ್ರಿಯರೇ, ನಾವು ಒಳ್ಳೆಯವರಾಗಿ ಬಹು ದಿವಸ ಬದುಕಿ ಸುಖವನ್ನು ಕಾಣಬೇಕು. ದೇವರಿಗೆ ನಿನ್ನನ್ನು ಸಂಪೂರ್ಣವಾಗಿ ಒಪ್ಪಿಸಿಕೊಡು. ಯೂದನ ಹಾಗೆ ಹಣಕ್ಕಾಗಿ ಆಸೆ ಪಡಬೇಡ. ಯೂದನ ಹಾಗೆ ಪ್ರೀತಿಯ ಸ್ವಾಮಿಯನ್ನು ನೀನು ಹಿಡಿದುಕೊಡಬೇಡ. ಯೂದನಿಗೆ ಮಾನಸಾಂತರವಾಗಲು ಅನೇಕ ಸಂದರ್ಭ ದೇವರು ಕೊಟ್ಟಿದ್ದನು, ಆದರೆ ಆತನು ಅದನ್ನು ಉಪಯೋಗಿಸಿಕೊಳ್ಳಲಿಲ್ಲ. ಆಯ್ಕೆ ನಮ್ಮ ಕೈಯಲ್ಲಿದೆ. ಒಳ್ಳೆಯದನ್ನು ಆರಿಸಿಕೊಳ್ಳುವ ನಮ್ಮ ನಡೆ ನುಡಿ ಕ್ರಿಯೆಗಳ ಮೂಲಕ ನಾವು ದೇವರಿಗೆ ಸಾಕ್ಷಿಯಾಗಿ ಬಾಳುವ.
ಈ ವಾಕ್ಯದ ಮೂಲಕ ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಶಿರವನ್ನು ಬಾಗಿ ಪ್ರಾರ್ಥಿಸುವ. ಹಣ್ಣಿಲ್ಲದಂಥ ಮರವು ನಾನಾಗಲೊಲ್ಲೆನು, ತಂಪುಳ್ಳ ಪ್ರಾಣ ಸ್ಥಿತಿಯು ನಂಗಿರಬಾರದು. ವಿಶ್ವಾಸ ಬಲಪಡಿಸಿ ಹೃಜ್ವಾಲೆ ಹೊತ್ತಿಸು, ನನ್ನಲ್ಲಿ ನಿನ್ನ ಕಾರ್ಯದಿ ವಾತ್ಸಲ್ಯ ಹುಟ್ಟಿಸು. ನೀ ಶಿಕ್ಷೆ ರಕ್ಷೆ ನಡೆಸಿ ನನ್ನನ್ನು ಪಾಲಿಸು, ಇನ್ನಾಗೋ ಎಲ್ಲ ಯುದ್ಧದಿ ವಿಜಯಗೊಳಿಸು. ಹೀಗಾಗಿ ಮೋಕ್ಷ ಸ್ಥಳಕ್ಕೆ ನಾ ಯೋಗ್ಯನಾಗುವೆ, ಸಮಸ್ತ ಸ್ತೋತ್ರ ಕೃಪೆಗೆ ಎಂದಲ್ಲಿ ಹಾಡುವೆ. ಕೃಪಾಳು ತಂದೆಯೇ, ದೇವರೇ, ಈ ವಾಕ್ಯದ ಮೂಲಕ ನೀನು ನಮ್ಮೊಟ್ಟಿಗೆ ಮಾತನಾಡಿದ್ದಿ ಸ್ವಾಮಿ. ನಡೆಯಬೇಕಾದ ದಾರಿಯಲ್ಲಿ ನಮ್ಮನ್ನು ನಡೆಸಿದ್ದಿ, ಅದಕ್ಕಾಗಿ ಸ್ತೋತ್ರ. ಈ ವಾಕ್ಯವನ್ನು ಕೇಳುವ ಪ್ರತಿಯೊಬ್ಬರನ್ನು ನೀನು ಆಶೀರ್ವದಿಸಿದ್ದಿ ಸ್ವಾಮಿ. ಇನ್ನೂ ಹೆಚ್ಚಾಗಿ ಫಲ ಕೊಡುವಂಥ ಕೃಪೆಯನ್ನು ನೀನು ಅನುಗ್ರಹಿಸಿದ್ದಿ, ಅದಕ್ಕಾಗಿ ಸ್ತೋತ್ರ ಸ್ವಾಮಿ. ಈ ವಾಕ್ಯದ ಮೂಲಕ ಘನ ಮಾನ ಮಹಿಮೆ ನಿನಗೆ ಸಲ್ಲಲಿ ಸ್ವಾಮಿ. ನೀನೊಬ್ಬನೇ ಮಹಿಮೆ ಹೊಂದಬೇಕು ಸ್ವಾಮಿ. ನನ್ನ ಪ್ರಾರ್ಥನೆಯನ್ನು ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇನೆ ತಂದೆಯೇ, ಆಮೇನ್. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು.